ಬೈಕ್ ಟ್ಯಾಕ್ಸಿಯ ವಿಚಾರವಾಗಿ ಮಾನ್ಯ ಉಚ್ಚ ನ್ಯಾಯಾಲಯ ಮೊನ್ನೆ ತೀರ್ಪನ್ನು ನೀಡಿತ್ತು, ಒಂದು ಆದೇಶವನ್ನು ಹೊರಡಿಸಿತ್ತು. ಆದೇಶದ ಪ್ರಕಾರ ಇಂದಿನಿಂದ ಎಲ್ಲ ಬೈಕ್ ಟ್ಯಾಕ್ಸಿ ಸೇವೆಗಳನ್ನ ನಿಲ್ಲಿಸಬೇಕು ಅಂತ ಆದೇಶದಲ್ಲಿ ತಿಳಿಸಿತ್ತು. ಓಲಾ, ಉಬರ್, ರ್ಯಾಪಿಡೋ ಎಲ್ಲ ಬೈಕ್ ಟ್ಯಾಕ್ಸಿ ಆಪರೇಷನ್ಸ್ಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಕಳೆದ 4 ವರ್ಷದಿಂದನೂ ಸಹ ಕಾಲಾವಕಾಶನ ತಗೊಂಡು ಯಾವುದೇ ರೀತಿ ಕಾನೂನಿನ ಅಡಿಯಲ್ಲಿ ಇಲ್ಲದೆ ಇರುವಂತ ಸೇವೆಗಳನ್ನ ನೀಡಿಕೊಂಡು, ಆ ಸಂಸ್ಥೆಗಳ ಮೇಲೆ ಇನ್ವೆಸ್ಟ್ಮೆಂಟ್ ತಗೊಂಡು, ಇಲ್ಲೀಗಲ್ ಆಪರೇಷನ್ಸ್ ಮಾಡಿ ಇಲ್ಲೀಗಲ್ ಆಕ್ಟಿವಿಟೀಸ್ನ ಮಾಡ್ತಾ ಇದ್ರು. ಮೊನ್ನೆ ನಮ್ಮ ಘನತೆವೆತ್ತ ಉಚ್ಚ ನ್ಯಾಯಾಲಯ ಒಂದು ಉತ್ತಮವಾದಂಥ ತೀರ್ಪನ್ನ ನೀಡಿ ಇಂದಿನಿಂದ ಸೇವೆಗಳನ್ನ ನಿಲ್ಲಿಸಬೇಕು, ಸರ್ಕಾರ ಎಲ್ಲಿಯವರೆಗೂ ಕಾನೂನನ್ನ ರಚಿಸಲ್ವೋ ಅಲ್ಲಿವರೆಗೂ ನೀವು ಯಾವುದೇ ರೀತಿ ಸೇವೆಗಳನ್ನ ಪ್ರಾರಂಭಿಸಬಾರದು ಅಂತ ತೀರ್ಪನ್ನ ನೀಡಿ ಇಂದಿನಿಂದ ಸೇವೆ ನಿಲ್ಲಿಸಲಿಕ್ಕೆ ಆದೇಶ ಆಗಿದೆ. ಆದರೂ ಸಹ ಈ ಸಂಸ್ಥೆಗಳು ಸೇವೆಗಳನ್ನ ಸ್ಥಗಿತಗೊಳಿಸದಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿದ್ದಾರೆ, ಕಂಟೆಂಪ್ಟ್ ಆಫ್ ಹೈಕೋರ್ಟ್ ಆಗಿದೆ. ಉಚ್ಚ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿದ್ದಾರೆ. ಸಾರಿಗೆ ಇಲಾಖೆಯ ಅಧಿಕಾರಿಗಳು ಮತ್ತು ಸರ್ಕಾರ ಇವ್ರ ಮೇಲೆ ಕಠಿಣವಾದಂತ ಕ್ರಮ ತಗೋಬೇಕು, ಕಂಟೆಂಪ್ಟ್ ಆಫ್ ಕೋರ್ಟ್ನ ಫೈಲ್ ಮಾಡಬೇಕು ಇವ್ರ ಮೇಲೆ. ಅದೇ ರೀತಿ ಯಾರೆಲ್ಲ ಬೈಕ್ ರೈಡರ್ಸ್ ಇದ್ದಾರೆ, ಸಾರ್ವಜನಿಕರಿದ್ದಾರೆ, ಅವ್ರಿಗೆ ಮಾಧ್ಯಮಗಳ ಮುಖಾಂತರ ಪ್ರೆಸ್ ಮೀಟ್ ಮಾಡಿ ಅಧಿಕಾರಿಗಳು ಮಾಹಿತಿಯನ್ನ ರವಾನೆ ಮಾಡಬೇಕು, ಯಾವೆಲ್ಲ ಶಿಕ್ಷೆಗೊಳಪಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು, ಸಂದೇಶನ ರವಾನೆ ಮಾಡಬೇಕು. ಸಾರ್ವಜನಿಕರಿಗೆ ಮತ್ತು ಬೈಕ್ ರೈಡರ್ಸ್ಗೆ ಎಲ್ಲರಿಗೂ ಸಹ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಡಬೇಕು, ರವಾನೆ ಮಾಡಬೇಕು ಅಂತ ಸಾರಿಗೆ ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೀವಿ. ಅದೇ ರೀತಿ ಎನ್ಫೋರ್ಸ್ಮೆಂಟ್ ಸ್ಟಾರ್ಟ್ ಮಾಡಿ ಇಲ್ಲಿಗಲ್ ಆಕ್ಟಿವಿಟೀಸು, ಈ ಬೈಕ್ ರೈಡ್ ಏನ್ ಮಾಡ್ತಾ ಇದಾರೆ ಅವ್ರನ್ನ ಹಿಡಿದು ಅವರ ಗಾಡಿಗಳನ್ನ ಸೀಸ್ ಮಾಡುವಂತ ಕೆಲಸನ ಮಾಡಬೇಕು.